ಇದೀಗ ರೇಣುಕಾಸ್ವಾಮಿಯ ಕೊಲೆ ಪ್ರಕರಣದಲ್ಲಿ ದರ್ಶನ್ ಜೈಲಿಗೆ ಹೋಗಿದ್ದಾರೆ. ಪರಪ್ಪನ ಅಗ್ರಹಾರವನ್ನ ಸೇರಿದ್ದಾರೆ ಇವತ್ತವರು. ಇಪ್ಪತ್ನಾಲ್ಕನೇ ಎ ಸಿ ಎಂ ಎಂ ಕೋರ್ಟ್ನಲ್ಲಿ ವಿಚಾರಣೆ ಆಯಿತು. ವಿಚಾರಣೆಯ ನಂತರ ಅವರನ್ನ ಪರಪ್ಪನ ಅಗ್ರಹಾರಕ್ಕೆ ಸೇರಿಸಿದ್ದಾರೆ. ಜುಲೈ ನಾಲ್ಕರ ತನಕ ಅವರು ಪರಪ್ಪನ ಅಗ್ರಹಾರದಲ್ಲಿರ್ತಾರೆ. ಇವತ್ತು ವಾದ ಪ್ರತಿವಾದ ನಡೆಯುವ ಸಂದರ್ಭದಲ್ಲಿ ನಟ ದರ್ಶನ್ ಅವರನ್ನ ಮಾತ್ರ ಪರಪ್ಪನ ಅಗ್ರಹಾರಕ್ಕೆ ಸೇರಿಸಬೇಕು, ಉಳಿದ ಮೂವರನ್ನ ಬೇರೆ ಜಿಲ್ಲೆಯ ಜೈಲಿಗೆ ಶಿಫ್ಟ್ ಮಾಡಬೇಕು ಅನ್ನೋದನ್ನ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ತಮ್ಮ ವಾದವನ್ನು ಮುಂದಿಟ್ಟರು. ಆದರೆ ಈ ವಾದಕ್ಕೆ ಆರೋಪಿಗಳ ಪರ ವಕೀಲರು ಆಕ್ಷೇಪವನ್ನ ಹೊರಹಾಕಿ ಒಂದೇ ಜೈಲಿನಲ್ಲಿ ಇಡಲಿಕ್ಕೆ ಅವಕಾಶವನ್ನ ಕೊಡಬೇಕು, ಬೇರೆ ಜೈಲಿನಲ್ಲಿ ಅವಕಾಶವನ್ನ ಕೊಡಬಾರದು ಎನ್ನುವಂತಹದ್ದನ್ನ ವಾದವನ್ನ ಮಂಡಿದ್ರು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಜೈಲಿಗೆ ಹೋಗಿದ್ದಾರೆ. ಜುಲೈ ನಾಲ್ಕರವರೆಗೆ ಹದಿಮೂರು ದಿನ ಪರಪ್ಪನ ಅಗ್ರಹಾರದಲ್ಲಿ ಇರಬೇಕು. ದರ್ಶನ್ ಸೇರಿ ನಾಲ್ವರು ಕೂಡ ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಆದ್ರು. ರೇಣುಕಾ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿದ್ದಾರೆ ಒಟ್ಟು ಹದಿನೇಳು ಆರೋಪಿಗಳು. A one Pavithra Gowda, A two Darshan ಸೇರಿದಂತೆ ಹದಿನೇಳು ಆರೋಪಿಗಳು ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ದರ್ಶನ್ ಸೇರಿದಂತೆ ಉಳಿದ ಆರೋಪಿಗಳು ಕೂಡ ಅಲ್ಲೇ ಇದ್ದಾರೆ. ರೇಣುಕಾ ಪ್ರಕರಣದ ಎಲ್ಲ ಆರೋಪಿಗಳಿಗೆ ಸದ್ಯಕ್ಕೆ ರಿಲೀಫ್ ಮಾತ್ರ ಸಿಕ್ಕಿಲ್ಲ. ದರ್ಶನ್ ಜೈಲಿಗೆ ಹೋಗಾಯ್ತು. ರೇಣುಕಾ ಕೊಲೆ ಕೇಸ್ ಮುಂದೆ ಏನಾಗುತ್ತೆ? ಕೈದಿ ನಂಬರ್ ಆರು ಒಂದು ಸೊನ್ನೆ ಆರು ಡಿ ಗ್ಯಾಂಗ್ಗೆ ಏನಾಗುತ್ತೆ ಮುಂದೆ? ಡಿ ಲಿಂಕ್ನಲ್ಲಿರೋ ದೊಡ್ಡವರ ಕತೆ ಹೇಗೆ? I T entry ಆಗುತ್ತಾ ಈ ಪ್ರಕರಣದಲ್ಲಿ? ಖಾಕಿ ಕಿಲ್ಲಿಂಗ್ ಆಪರೇಷನ್ ಕೊಲೆ ಪಾತಕರಿಗೆಲ್ಲ ವಾರ್ನಿಂಗ್ ಹಾಗಾದ್ರೆ ಇಂಥ ಕೃತ್ಯಗಳಲ್ಲಿ ಭಾಗವಹಿಸುವವರಿಗೆ ಇದೊಂದು ಎಚ್ಚರಿಕೆ ಗಂಟೆನ? ಎಲ್ಲ ಪ್ರಶ್ನೆ ಇದೆ.